ಸ್ನೇಹಿತರೆ ನಮಸ್ತೆ ಎಲ್ಲರಿಗೂ, ಮಂಜುನಾಥ್ ಮಾತಾಡ್ತಾ ಇದ್ದೀನಿ, Future Route Marketing Private Limited managing director. ತುಂಬ ಖುಷಿಯಾಗುವಂಥ ವಿಚಾರ, ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ನಮ್ಮ ಒಂದು ಸಂಸ್ಥೆಯನ್ನು ತುಂಬ ಯಶಸ್ವಿಯಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಕಂಪನಿಯ ಮುಖ್ಯ ಉದ್ದೇಶ ನಿಮಗೆಲ್ಲ ತಿಳಿದಿರೋ ಹಾಗೆ ಆರೋಗ್ಯದ ಮುಖಾಂತರ ಆದಾಯವನ್ನು ಸಂಪಾದನೆ ಮಾಡುವಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಡುವಂಥ ಒಂದು ಸಂಸ್ಥೆ ನಮ್ಮ ಸಂಸ್ಥೆಯಾಗಿದೆ. ನಮ್ಮ ಕಂಪನಿಯನ್ನು ಪ್ರಾರಂಭ ಮಾಡಿ ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ಎರಡು ವರ್ಷವನ್ನು ನಾವು ಇಲ್ಲಿಗೆ ಸಂಪೂರ್ಣವಾಗಿ ಮುಗಿಸಿದ್ದೀವಿ, ತುಂಬ ಯಶಸ್ವಿಯಾಗಿ ಮುಗಿಸಿದ್ದೀವಿ. ಆದ ಕಾರಣ ನಮ್ಮ ಕಂಪನಿಯಲ್ಲಿ ಆಲ್ರೆಡಿ ಮೆಂಬರ್ ಆಗಿರ್ತಕ್ಕಂಥವರಿಗೆ, ಮುಂದಿನ ದಿನಗಳಲ್ಲಿ ಮೆಂಬರ್ ಆಗುವಂಥವರಿಗೆ ಒಂದು ಅವಕಾಶವನ್ನು ನಾವು ಒಂದು ಆಫರನ್ನು ಇವತ್ತು ನಮ್ಮ ಎರಡು ವರ್ಷದ ಆನಿವರ್ಸರಿ ಪ್ರಯುಕ್ತ ನಾವು ಕೊಡ್ತಾ ಇದ್ದೀವಿ. ಏನಪ್ಪಾ ಆ ಒಂದು ಆಫರ್ ಅಂತ ಹೇಳಿದ್ರೆ, ಆಗಸ್ಟ್ ಅಂಡ್ ಸೆಪ್ಟೆಂಬರ್ ತಿಂಗಳಲ್ಲಿ, ಆಗಸ್ಟ್ ಮತ್ತೆ ಸೆಪ್ಟೆಂಬರ್ ತಿಂಗಳಲ್ಲಿ ಕೇವಲ ಒಂದು ಸಾವಿರ ರೂಗಳನ್ನ ಉಳಿತಾಯ ಮಾಡೋದ್ರ ಮುಖಾಂತರ ನಮ್ಮ ಕಂಪನಿಯ ಜೊತೆಗೆ ಯಾರೆಲ್ಲ ನೋಂದಾಯಿಸಿಕೊಳ್ತೀರಾ, ನಿಮ್ಮ ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೊಳ್ತೀರಾ, ನಮ್ಮ ಕಂಪನಿಯ ಜೊತೆಗೆ ನೀವು ಗ್ರಾಹಕರಾಗಿ ಬರ್ತೀರಾ, ಜಸ್ಟ್ ಒಂದು ಬಾರಿ ಸಾವಿರ ರೂಗಳನ್ನು ಪಾವತಿಸಿ ನೀವು ಗ್ರಾಹಕರಾಗುವುದರ ಮುಖಾಂತರ ಒಂದನೇ ತಾರೀಕು ಹತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ಇಸವಿ ಎಂದು ಲಕ್ಕಿ ಡ್ರಾ ಮುಖಾಂತರ ಹತ್ತು ಜನ ಗ್ರಾಹಕರಿಗೆ ಒಂದು ಬಂಪರ್ ಬಹುಮಾನವನ್ನ ಕೊಡಬೇಕು ಅಂತೇಳಿ ನಮ್ಮ ಕಂಪನಿ ಕಡೆಯಿಂದ ನಾವು ಡಿಸೈಡ್ ಮಾಡಿದ್ದೀವಿ. ಸೊ ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಲಕ್ಕಿ ಡ್ರಾ ಮುಖಾಂತರ ಹತ್ತು ಜನ ಗ್ರಾಹಕರಿಗೆ ಬಂಪರ್ ಬಹುಮಾನವನ್ನು ನಾವು ಕೊಡ್ತೀವಿ. ಉಳಿದಂತ ಗ್ರಾಹಕರಿಗೆ ಯಾರೆಲ್ಲ ಸಾವಿರ ರೂಗಳನ್ನ ಪಾವತಿಸಿ ನೋಂದಾಯಿಸಿಕೊಂಡಿರುವಂತ ಗ್ರಾಹಕರಲ್ಲಿ ಹತ್ತು ಜನರಿಗೆ ಬಂಪರ್ ಬಹುಮಾನವನ್ನು ಕೊಡಲಾಗುತ್ತೆ. ಉಳಿದಂತ ಎಲ್ಲಾ ಗ್ರಾಹಕರಿಗೆ ಯಾರಿಗೂ ಕೂಡ ನಿರಾಸೆ ಆಗಬಾರದು ಅಂತೇಳಿ ಸಾವಿರ ರು ಬೆಲೆ ಬಾಳುವಂತ ಉಡುಗೊರೆಯನ್ನ, ಗಿಫ್ಟ್ ಅನ್ನ ಪ್ರತಿಯೊಬ್ಬರಿಗೂ ನೀಡಲಾಗುತ್ತೆ. ಓಕೆ, ಈ ಒಂದು ಬಹುಮಾನವನ್ನ, ಈ ಒಂದು ಆಫರ್ ಅನ್ನ ಪ್ರತಿಯೊಬ್ಬರು ಕೂಡ ಉಪಯೋಗಿಸ್ಕೊಳ್ಳಿ. ನಮ್ಮ ಕಂಪನಿಯ ಎರಡು ವರ್ಷದ ಆನಿವರ್ಸರಿ ಪ್ರಯುಕ್ತ ಈ ಒಂದು ಆಫರನ್ನು ನಾವು ಕೊಡಲಾಗಿದೆ. ಸೊ ಇದ್ರ ಬಗ್ಗೆ ನಿಮಗೇನಾದರೂ ಕ್ಲಾರಿಟಿ ಬೇಕು ಅಂತ ಹೇಳಿದ್ರೆ ಕೆಳಗಡೆ ಇರ್ತಕ್ಕಂಥ ನಂಬರ್ಗೆ ನೀವು ಕಾಲ್ ಮಾಡಿ ಕನ್ಫರ್ಮೇಷನ್ ತಗೊಳ್ಳಿ. ಸೊ ನೀವು ಯಾವ ಮೊಬೈಲ್ ನಂಬರನ್ನು ಉಪಯೋಗಿಸಿ ರಿಜಿಸ್ಟರ್ ಆಗ್ತೀರಾ, ಆ ಮೊಬೈಲ್ ನಂಬರ್ಗೆ ನಿಮ್ಮ ಕಾರ್ಡ್ ನಂಬರ್ ಬರುತ್ತೆ. ಆ ಕಾರ್ಡ್ ನಂಬರ್ ಮುಖಾಂತರ ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಲಕ್ಕಿ ಡ್ರಾ ಇರುತ್ತೆ. ಆ ಲಕ್ಕಿ ಡ್ರಾ ಮುಖಾಂತರ ಹತ್ತು ಜನರಿಗೆ ಬಂಪರ್ ಬಹುಮಾನವನ್ನ ಕಂಪನಿ ಕಡೆಯಿಂದ ನೀಡಲಾಗುತ್ತೆ. ಆ ಬಹುಮಾನ ಏನು ಅಂತಕ್ಕಂಥದ್ದು ನಿಮಗೆ ಪೋಸ್ಟರ್ ಮುಖಾಂತರ ಪ್ರತಿಯೊಬ್ಬರಿಗೂ ರೀಚ್ ಆಗುತ್ತೆ. ಓಕೆ, ಪ್ರತಿಯೊಬ್ಬರು ಕೂಡ ಈ ಒಂದು ಆಫರ್ ಅನ್ನ ಸದುಪಯೋಗ ಪಡಿಸ್ಕೊಳ್ಳಿ, ನಿಮ್ಮ ಡ್ರೀಮ್ಸ್ ಅನ್ನ ಫುಲ್ಫಿಲ್ ಮಾಡ್ಕೊಳ್ಳಿ. Thank you, thank you so much.